Hi friends, welcome to my channel. ಆಸೆ ಇವತ್ತಿನ ಎಪಿಸೋಡ್ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ದೇವಸ್ಥಾನದ ಹತ್ತಿರ ಬರ್ತಾರೆ. ಅಲ್ಲಿ ಸೂರ್ಯನ ಅತ್ತೆ ಅಂದರೆ ಮೀನನ ತಾಯಿ, ಮಂಜ ಮತ್ತು ಕನಕ ಎಲ್ಲರೂ ಇರ್ತಾರೆ. ಹಾಗೆ ಎಲ್ಲರ ಹತ್ರ ಹೇಳ್ತಾನೆ ಸೂರ್ಯ, ದೇವಸ್ಥಾನದ ಒಳಗಡೆ ಬನ್ನಿ ಅಂತ ಹೇಳಿ. ಆಗ ಮೀನನ ತಾಯಿ ಕೇಳ್ತಾರೆ, ಏನು ವಿಷಯ ಹೇಳಿ ಅಂದರೆ, ಬನ್ನಿ ಅತ್ತೆ ನಾನು ಹೇಳ್ತೇನೆ ಅಂತ ಹೇಳಿ ಸೂರ್ಯ ಅವರನ್ನೆಲ್ಲ ದೇವಸ್ಥಾನದ ಒಳಗಡೆ ಕರ್ಕೊಂಡು ಹೋಗ್ತಾನೆ. ಹಾಗೆ ಸೂರ್ಯನಿಗೆ ಗಿಫ್ಟಾಗಿ ಬಂದಿರುವಂಥ ಚೈನನ್ನು ಮೀನನ ಹತ್ರ ಹೇಳ್ತಾನೆ, ಕನಕನ ಕುತ್ತಿಗೆಗೆ ಹಾಕು ಅಂತೇಳಿ. ಅದಕ್ಕೆ ಕನಕ ಕೇಳ್ತಾಳೆ, ಇದೆಲ್ಲ ಬೇಡ ಭಾವ ಅಂತ ಹೇಳಿ ಹೇಳ್ತಾಳೆ. ಇರ್ಲಮ್ಮ, ಇನ್ನು ನೀನು ಮದುವೆ ಆಗೋ ಹುಡುಗಿ, ನನ್ನ ಕೈಯಿಂದ ಇಷ್ಟೇ ಸಾಧ್ಯವಾಗುವಂಥದ್ದು, ಮುಂದೆ ನೋಡುವ ಮದುವೆ ಆಗುವಾಗ ಏನಾದರೂ ಉಡುಗೊರೆ ಕೊಡ್ತೇನೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಹಾಗೆ ಮೀನಾ ಅವಳ ಕುತ್ತಿಗೆಗೆ ಆ ಚಿನ್ನದ ಸರವನ್ನು ಹಾಕ್ತಾಳೆ. ಕನಕನ ಕುತ್ತಿಗೆ ಚೈನ್ ಹಾಕಿದ ತಕ್ಷಣ ಮಂಜ ಹೇಳ್ತಾನೆ, ತುಂಬ ಚೆನ್ನಾಗಿದೆ ಬಾವ, thank you ಅಂತ ಹೇಳಿ ಹೇಳ್ತಾನೆ. ಆಗ ಸೂರ್ಯ ಒಂದು ಮಾತನ್ನು ಹೇಳ್ತಾನೆ, ನಿಮ್ಮಿಂದ ಮೋಸ ಆದ ತಕ್ಷಣ ನಾನಿರಲ್ಲ ಅಂತೇಳಿ. ಆಗ ಆ ಮಾತನ್ನು ಕೇಳಿ ಮನೆಯವರಿಗೆಲ್ಲರಿಗೂ ಒಂಥರ ಶಾಕ್ ಆಗುತ್ತೆ. ಆಗ ಮೀನನ ತಾಯಿ ಹೇಳ್ತಾರೆ, ಅಯ್ಯಯ್ಯೋ ಖಂಡಿತ ಇಲ್ಲ ಅಳಿ ಅಂದರೆ ನಿಮಗೆ ಮೋಸ ಮಾಡೋದು ಒಂದೇ, ಆ ದೇವರಿಗೂ ಮೋಸ ಮಾಡೋದು ಒಂದೇ ಅಂತ ಹೇಳಿ ಹೇಳ್ತಾರೆ. ಆಗ ಸರಿ ಆಯಿತು ಅಂತ ಹೇಳಿ ಸೂರ್ಯ ಮತ್ತೆ ಅಲ್ಲಿಂದ ಹೊರಡಲಿಕ್ಕೆ ರೆಡಿ ಆಗ್ತಾನೆ. ಮತ್ತು ಮೀನನ ಹತ್ರ ಹೇಳ್ತಾನೆ, ಈ ಖುಷಿಗೆ ಶಾವಿಗೆ ಬಾತ್ ಮಾಡಿಡು ಅಂತ ಹೇಳಿ. ಮತ್ತೆ ಮೀನಾ ಕೇಳ್ತಾಳೆ, ಅತ್ತೆ ಏನಾದರೂ ಹೇಳಿದರೆ ಏನು ಮಾಡೋದು ಅಂತ ಹೇಳಿ. ಅದಕ್ಕೆ ಸೂರ್ಯ ಹೇಳ್ತಾನೆ, ಅವರನ್ನು ಹೇಗೋ ನಾನು ಸಂಭಾಳಿಸ್ತೇನೆ ಅಂತ ಹೇಳಿ ಹೇಳ್ತಾನೆ. ಆಗ ಸೂರ್ಯ ಹೊರಡೋ ಹೊತ್ತಿಗೆ ಅಲ್ಲಿಗೆ ಅರುಣ್ ಕೂಡ ಬಂದಿರ್ತಾನೆ. ಅರುಣ್ಗೆ ಸರಿಯಾಗಿ ಸೂರ್ಯ ಬೈತಾನೆ. ಅರುಣ್ ಅವನ ಮಾತನ್ನು ಕೇಳಿ ಅಲ್ಲಿಯೇ ಬಾಕಿ ಆಗ್ತಾನೆ. ಮತ್ತೆ ಅರುಣ್ಗೆ ಸೂರ್ಯ ಹೇಳ್ತಾನೆ, ಹೋಗು ಇಲ್ಲಿಂದ ಅಂತ ಹೇಳಿ. ಹಾಗೆ ಅರುಣ್ ಬೈಕ್ ಇಟ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಇತ್ತ ಕಡೆ ರೋಹಿಣಿ ಕಸ್ತೂರಿ ಮನೆಗೆ ಬರ್ತಾಳೆ. ಕಸ್ತೂರಿ ಮನೆಗೆ ಬಂದು ಅತ್ತೆಯ ಬಗ್ಗೆ, ಅತ್ತೆ ಯಾವ ರೀತಿ ಅವಳ ಜೊತೆ ನಡ್ಕೊಂಡ್ರು ಅದರ ಬಗ್ಗೆ ಎಲ್ಲ ವಿವರಿಸ್ತಾಳೆ. ಅತ್ತೆ ಯಾವಾಗ ಬೇಕಾದರೂ ನನಗೆ ಡೈವರ್ಸ್ ಪೇಪರ್ ಕೊಡ್ಬೋದು, ಕೋರ್ಟ್ ಮೆಟ್ಟಿಲು ಕೂಡ ಹತ್ಬೋದು, ಯಾಕೆ ಅವ್ರು ನನ್ನ ಜೊತೆ ಇಷ್ಟೊಂದು ಕಠೋರವಾಗಿ ವರ್ತಿಸ್ತಿದ್ದಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಕಸ್ತೂರಿ ಹತ್ರ ಹೇಳ್ತಾಳೆ. ಅದಕ್ಕೆ ಕಸ್ತೂರಿ ಹೇಳ್ತಾರೆ, ಬೇವಿನ ಮರಕ್ಕೆ ಎದರದೇ ಇರುವ ದೆವ್ವ ನುಗ್ಗೆ ಮರಕ್ಕೆ ಎದರ್ತದ ಅಮ್ಮ ಅಂತ ಹೇಳಿ, ಅವಳಿಗೆ ದುಡ್ಡಿನ ಪಿಶಾಚಿ ಹಿಡ್ದಿದೆ ಅಂತ ಹೇಳಿ ಕಸ್ತೂರಿ ಶಾಂತಿಗೆ ಹೇಳ್ತಾರೆ. ಮತ್ತೆ ಕಸ್ತೂರಿ ಹೇಳ್ತಾಳೆ ರೋಹಿಣಿ ಹತ್ರ, ಶಾಂತಿ ಮನೋಜನಿಗೆ ಇನ್ನೊಂದು ಹುಡುಗಿಯನ್ನು ಹುಡುಕಿ ಮದುವೆ ಮಾಡೋಕ್ಕೂ ರೆಡಿಯಾಗಿದ್ದಾಳೆ ಅಂತೇಳಿ ಹೇಳ್ತಾಳೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಹಾಗೆಲ್ಲ ಆಗಬಾರ್ದು ಅಂತಲೇ ನಾನು ನಿಮ್ಮ ಹತ್ರ ಬಂದಿರೋದು ಆಂಟಿ ಅಂತ ಹೇಳಿ ಹೇಳ್ತಾಳೆ. ಮತ್ತೆ ರೋಹಿಣಿ ಹೇಳ್ತಾಳೆ, ಅದಕ್ಕೆ ಆಂಟಿ ನಾನು ಈ ಒಂದು ಉಪಾಯ ಹೇಳ್ತಾ ಇರೋದು ಅಂತೇಳಿ. ಅದಕ್ಕೆ ಕಸ್ತೂರಿ ಹೇಳ್ತಾಳೆ, ನೀನು ಹೇಳ್ತಿರೋ ಉಪಾಯ ಏನೋ ಓಕೆ, ಆದರೆ ಅದಕ್ಕೆ ಬೇಕಾದಂಥ ದುಡ್ಡು ಕಾಸೆಲ್ಲ ಬೇಕಲ್ವಮ್ಮ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಅದನ್ನೆಲ್ಲ ನಾನು ಅರೇಂಜ್ ಮಾಡ್ತೇನೆ ಅಂತ ಹೇಳಿ ಹೇಳ್ತಾಳೆ.
ಮತ್ತೆ ಕಸ್ತೂರಿ ರೋಹಿಣಿಗೆ ಹೇಳ್ತಾಳೆ, ಆಯ್ತಮ್ಮ ನಿನಗೆ ಒಳ್ಳೇದಾಗುತ್ತೆ ಅಂತ ಹೇಳಿದರೆ ನಾನು ಈ ಕೆಲಸವನ್ನು ಮಾಡಲಿಕ್ಕೆ ರೆಡಿ ಇದ್ದೇನೆ ಅಂತ ಹೇಳಿ ಹೇಳ್ತಾಳೆ. ಆನಂತರ ಕಸ್ತೂರಿ ಶಾಂತಿಗೆ ಫೋನ್ ಮಾಡ್ತಾಳೆ. ಶಾಂತಿ, ನಾವು ಆವತ್ತೊಂದು ದಿವಸ ತಾಯ್ತ ಕಟ್ಟಿಸೋಕೆ ಹೋಗಿದ್ವಲ್ಲ, ಸ್ವಾಮೀಜಿ ನನಗೆ ಫೋನ್ ಮಾಡಿದರು, ನಿನಗೆ ನಿನ್ನ ಮಗನಿಗೆ ದೊಡ್ಡ ಗಂಡಾಂತರ ಕಾದಿದೆ ಅಂತೆ ಅಂತ ಹೇಳಿದ್ರು ಅಂತ ಹೇಳಿ ಶಾಂತಿಗೆ ಫೋನ್ ಮಾಡಿ ಹೇಳ್ತಾಳೆ ರೋಹಿಣಿ. ಆಗ ಶಾಂತಿ ಚಿಪ್ಸನ್ನು ತಿಂತಾ ಇರ್ತಾಳೆ. ಆ ಚಿಪ್ಸನ್ನು ತಿನ್ನೋದನ್ನು ಅರ್ಧದಲ್ಲೇ ಬಿಟ್ಟು ಯಾರಿಗೆ, ಮನೋಜನಿಗೆ ಅಂತ ಕೇಳಿ ಕೇಳ್ತಾಳೆ. ಹೌದು ಅಂತ ಹೇಳ್ತಾಳೆ ಕಸ್ತೂರಿ. ಹಾಗೆ ಮನೋಜ ಮತ್ತು ಶಾಂತಿ ಇಬ್ಬರು ಕೂಡ ಹಣೆಗೆ ವಿಭೂತಿ ಮತ್ತು ದೊಡ್ಡ ಕುಂಕುಮವನ್ನಿಟ್ಟು ಆ ಸ್ವಾಮೀಜಿ ಹತ್ರ ಹೋಗ್ತಾರೆ. ಶಾಂತಿ ಮತ್ತು ಮನೋಜ ಹೋಗುವುದನ್ನು ಮೀನಾ ಕೂಡ ನೋಡ್ತಾಳೆ. ಅಷ್ಟೊತ್ತಿಗೆ ಮೀನನಿಗೆ ಕಾಲ್ ಬರುತ್ತೆ. ಮೀನನಿಗೆ ಕನಕ ಫೋನ್ ಮಾಡಿರ್ತಾಳೆ. ಕನಕ ಮೀನನ ಹತ್ರ ಹೇಳ್ತಾಳೆ, ಅರುಣ್ಗೆ ಮಾತಾಡಲಿಕ್ಕೆ ಇದೆ ಅಂತೆ, ಅವರು ಇಂತಿಂಥ ಹೋಟೆಲ್ಗೆ ಬರಲಿಕ್ಕೆ ಹೇಳಿದ್ದಾರೆ, ಬರ್ತೀಯ ಅಕ್ಕ ಅಂತ ಹೇಳಿ. ಆಗ ಮೀನಾ ಒಂದ್ಸಲ ಬರೋದಕ್ಕೆ ಒಪ್ಪುವುದಿಲ್ಲ. ಆನಂತರ ಕನಕ ತುಂಬ ರಿಕ್ವೆಸ್ಟ್ ಮಾಡ್ಕೊಳ್ತಾಳೆ. ಆನಂತರ ಮೀನಾ ಸರಿ ಆಯಿತು ಅಂತ ಹೇಳಿ ಅರುಣ್ ಒಂದಿಗೆ ಮಾತಾಡಲಿಕ್ಕೆ ಹೋಗ್ತಾಳೆ. ಆಗ ಅರುಣ್ ಕೂಡ ಬರ್ತಾನೆ. ಹಾಗೆ ಕನಕ ಮೀನಾ ಇಬ್ಬರು ಕೂಡ ರೆಸ್ಟೋರೆಂಟ್ಗೆ ಹೋಗ್ತಾರೆ. ಆಗ ಅರುಣ್ ಹೇಳ್ತಾನೆ, ನನ್ನ ತಾಯಿ ಕೂಡ ನನಗೆ ಬೇರೆ ಸಂಬಂಧವನ್ನು ಹುಡುಕ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾನೆ. ದಯವಿಟ್ಟು ನಮ್ಮನ್ನು ಮದುವೆ ಮಾಡಿಸ್ಕೊಡಿ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ನಮ್ಮ ಮನೆಯವರೇ ಇದಕ್ಕೆ ಒಪ್ಪೋದಿಲ್ಲ, ನಾನೇನು ಮಾಡಲಿ ಅಂತ ಹೇಳಿ ಹೇಳ್ತಾನೆ. ಆಗ ಅರುಣ್ ಒಂದು ಉಪಾಯವನ್ನು ಹೇಳ್ತಾನೆ, ನಮ್ಮಿಬ್ಬರಿಗೆ ರಿಜಿಸ್ಟರ್ ಮದುವೆ ಆದರೆ ನಾವು ಕಾನೂನು ಪ್ರಕಾರ ಇರ್ತೇವೆ ಅಂತ ಹೇಳಿ. ಅಂದರೆ ಒಟ್ಟಿಗೆ ಇರಲ್ಲ, ನಾನು ಎಲ್ಲರನ್ನು ಒಪ್ಪಿಸಿ ಆನಂತರ ಕನಕಳನ್ನು ನನ್ನ ಮನೆಗೆ ಕರೆದುಕೊಂಡು ಹೋಗ್ತೇನೆ. ಮದುವೆ ಆದರೆ ಇದು ಕಾನೂನು ಪ್ರಕಾರವಾಗಿ ಇರುತ್ತೆ, ಇದನ್ನು ನಾವು ಯಾರ ಜೊತೆ ಕೂಡ ಹೇಳೋದಿಲ್ಲ, ನಿಮ್ಮ ಗಂಡನ ಜೊತೆ ಕೂಡ ಹೇಳಬೇಡಿ ಅಂತ ಹೇಳಿ ಮೀನನಿಗೆ ಹೇಳ್ತಾನೆ. ಅದಕ್ಕೆ ಮೀನಾ ಫಸ್ಟಿಗೆ ಒಪ್ಪುವುದಿಲ್ಲ. ಮತ್ತು ಕನಕ ಕೂಡ ತುಂಬ ರಿಕ್ವೆಸ್ಟ್ ಮಾಡ್ತಾಳೆ, ಪ್ಲೀಸ್ ಅಕ್ಕ, ಅಪ್ಪ ಏನಾದರೂ ಈ ಜಾಗದಲ್ಲಿ ಇದ್ದರೆ ನಮ್ಮಿಬ್ಬರನ್ನು ಮದುವೆ ಮಾಡಿಸ್ತಾ ಇದ್ರು, ಈಗ ಅಪ್ಪನ ಜಾಗದಲ್ಲಿ ನೀನೇ ಇದ್ದೀಯಾ, ದಯವಿಟ್ಟು ನಮ್ಮಿಬ್ಬರನ್ನು ಮದುವೆ ಮಾಡಿಸು, ನನಗೆ ಅರುಣನ್ನು ಬಿಟ್ಟು ಬದುಕೋ ಶಕ್ತಿ ಇಲ್ಲ ಅಂತ ಹೇಳಿ ಕನಕ ಕೂಡ ರಿಕ್ವೆಸ್ಟ್ ಮಾಡ್ತಾಳೆ. ನಂತರ ಮೀನಾ ಇದೆಲ್ಲ ಮಾಡೋದು ತಪ್ಪು ಅಂತ ಹೇಳಿ ಕೂಡ ಹೇಳ್ತಾಳೆ. ಆದರೆ ಅರುಣ್ ಮತ್ತು ಕನಕ ಅವಳನ್ನು ತುಂಬ ಬಲವಂತವಾಗಿ ಫೋರ್ಸ್ ಮಾಡ್ತಾರೆ. ಆನಂತರ ಸರಿ ಆಯಿತು ಅಂತ ಮೀನಾ ಕೂಡ ಅದಕ್ಕೆ ಒಪ್ಪಿಕೊಳ್ತಾಳೆ. ಅಂದರೆ ಫಸ್ಟಿಗೆ ಒಪ್ಪಿಕೊಳ್ಳೋದಿಲ್ಲ, ಸ್ವಲ್ಪ ಟೈಮ್ ಕೊಡಿ ಅಂತ ಹೇಳಿ ಕೇಳ್ತಾಳೆ ಅರುಣ್ ಹತ್ರ. ಆಯಿತು, ಟೈಮ್ ತಗೊಂಡು ಆನಂತರ ಹೇಳಿ ಅಂತ ಅರುಣ್ ಕೂಡ ಹೇಳ್ತಾನೆ. ಹಾಗೆ ಅಲ್ಲಿಂದ ಕನಕ ಮತ್ತು ಮೀನಾ ಇಬ್ಬರು ಕೂಡ ಬರ್ತಾರೆ. ಕಡೆ ಶಾಂತಿ ಮತ್ತು ಮನೋಜ ಸ್ವಾಮೀಜಿ ಹತ್ರ ಬರ್ತಾರೆ. ಸ್ವಾಮೀಜಿ ಶಾಂತಿಯ ಮೇಲೆ ತುಂಬ ಭಸ್ಮವನ್ನು ಹಾಕ್ತಾರೆ. ಆಗ ಶಾಂತಿ ಕೇಳ್ತಾಳೆ, ಇಷ್ಟೊಂದು ಭಸ್ಮ ನನ್ನ ಮೇಲೆ ಯಾಕೆ ಹಾಕಿದ್ರಿ ಅಂತ. ಅದಕ್ಕೆ ಸ್ವಾಮೀಜಿ ಹೇಳ್ತಾರೆ, ನಿಮಗೆ ಪ್ರಾಣಾಪಾಯ ಇದೆ, ನಿಮ್ಮ ದೊಡ್ಡ ಸೊಸೆಯಿಂದಾಗಿ ನಿಮ್ಮ ಪ್ರಾಣ ಇಷ್ಟರ ತನಕ ಉಳಿದಿದೆ, ಇಲ್ಲದ್ರೆ ಯಮ ಕಾಯ್ತಾ ಇದ್ದಾನೆ ನಿಮ್ಮ ಪ್ರಾಣ ಪಕ್ಷಿಯನ್ನು ಕೊಂಡೋಗ್ಲಿಕ್ಕೆ ಅಂತ ಹೇಳಿ ಹೇಳ್ತಾನೆ. ಆಗ ಶಾಂತಿಗೆ ತುಂಬ ಹೆದರಿಕೆ ಆಗುತ್ತೆ. ಆಗ ಮನೋಜ್ ಹೇಳ್ತಾನೆ, ದೊಡ್ಡ ಸೊಸೆ ಅಂದರೆ ನನ್ನ ಹೆಂಡತಿ ಅಂದರೆ ರೋಹಿಣಿಯಿಂದ ಅಮ್ಮನ ಪ್ರಾಣ ಉಳಿದಿದೆಯಾ ಅಂತ ಕೇಳ್ತಾನೆ. ಹೌದು ಅಂತ ಹೇಳ್ತಾನೆ ಆ ಸ್ವಾಮೀಜಿ. ಇದು ರೋಹಿಣಿ ಮಾಡಿರುವಂತಹ ಕುತಂತ್ರ ಅಂದರೆ ಪ್ಲ್ಯಾನ್ ಆಗಿರುತ್ತೆ. ವೀಕ್ಷಕರೇ, ಈ ಸಂಚಿಕೆ ಇಷ್ಟ ಆಗಿದೆ ನಿಮಗೆ ಇಷ್ಟ ಆದರೆ ಚಾನಲನ್ನು ಫಾಲೋ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೇನೆ. Thanks for watching.